ಅಲ್ಲ ಅಲ್ಲ ಸಾವ್ಕಾರ, ಅಲ್ಲಿ ಗೋಮ ಅಂತೇಳಿ ಅದಕ್ಕೆ ಇಲ್ಲೇ ನಿನ್ಸ್ಕೊಂಡ್ರಿ? ಲೋ ಕೋದಂಡ, ಈ ಅಂಗ್ಲ ಮುಖ ತೋರ್ಸೋದವಳು ಎದುರುಗ. ತಂಗಿ ನಾನು ಬಿಡೋಣ ಬಿಡೋಣ ಅಂತ ಕೇಳ್ಕೊಂಡ್ರು, ವರ್ಷದ ತಂಗಿ ಆಗ್ಬೇಕು ಬಿಡು ಅಂದ್ರುವೆ ಚೆನ್ನಾಗಿ ಹಿಡ್ಕೊಂಡು ಅವಳನ್ನ ಮೊತ್ತು ಬೇರೆ ಕೊಟ್ಬಿಟ್ಟಿನಿಕ್ಕಲ್ಲ. ಈ ಅಂಗ್ಲ ಅವಳ ಮುಖ ನೋಡೋದು. ಅದಕ್ಕೆ ಬಡ್ಕೊಳ್ಳೋದು, ಎಲ್ಲ ಹೆಂಗಸ್ರು ಒಂದೇ ರೀತಿ ನೋಡ್ಬೇಡಿ ಅಂತೇಳಿ, ಅಕ್ಕ ತಂಗಿ ಎಲ್ಲ ಇರ್ತಾರ ಅಂತೇಳಿ. ನಿಮ್ಗಂತೂ ಅರ್ಥ ಆಗಲ್ಲ ಬಿಡಿ ಸಾವ್ಕಾರ. ಏನ್ಲ ಮಾಡೋದು ಕೋದಂಡ, ನಾನು ಸುಮ್ಮನಿರ್ಬೋದು, ನನ್ನೊಳಗಿರೋ ಉತ್ಸಾಹ ಸುಮ್ಮನಿರಲ್ವಲ್ಲ. ನೋಡ್ರಿ, ನೀವು ಹಿಂಗೆ ಆಡ್ತಿದ್ರೆ ಯಾವ್ದಾರು ರೋಗ ಸುತ್ಕೊಂಡ್ಬಿಡ್ತಾವ. ಎಲ್ಲ ಹುಡುಗಿರ್ ಬಿಡ್ದಂತ ಹಿಂಗೆ ಮಾಡ್ತಿದ್ರ ನೀವು. ಏಯ್, ನೀವೇನು ಸಾವ್ಕಾರ್ರೆ? ಏ ಕೊಡಂಗಿ, ಅಂಥದ್ದೇನೂ ಆಗಲ್ಲ, ಸುಮ್ ಕುಂದ್ರು. ನೀನೇನು ಹಿಂಗೆ ಹೇಳ್ತಿ? ಅಲ್ಲ ಸಾವ್ಕಾರ, ನಾನು ಹೇಳಿದ್ರಲ್ಲ ಏನು ತಪ್ಪಿತ್ತು? ಅದೇ ಆಗೋದು ತಗೊಳ್ಳಿ.
ಅಯ್ಯೋ ನೀನೇನು ಬುಡ ಮಾರಾಯ, ಏನೇಕ ಜುಟ್ಟು ಹಿಡ್ಕೊಂಡಂಗೆ ಹಿಡ್ಕೊಂಬಂದಿ? ಬಿಡಪ್ಪ, ಒಂದ್ಗಳ ಕುಂದ್ರುತೀನಿ, ನಂಗೆ ಆಯಾಸದಂಗೆ ಆಗ್ತೈತಿ.
ಲೋ ಕೋದಂಡ, ನಮ್ಮ ಜೈ ವಯಸ್ಸಲ್ವೇನೋ ಇದು, ತಂಗಿ ಅಲ್ವೇನೋ, ಹೆಂಗ ಮುಖ ತೋರ್ಸೋದು? ಅದ್ರಲ್ಲಿ ಬೇರೆ ಅವಳನ್ನ ಕಾಲು ಹಿಡ್ಕೊಂಡು ಬಿಡಲ್ಲ ಬಿಡಲ್ಲ ನೀನು ಕೆಡಿಸ್ತೀನಿ ಅಂದಿನಿ, ಹಂಗ್ಲ ತಿರ್ಗೋದು. ಅಯ್ಯೋ, ನಾ ಈ ಕಡೆನೇ ತಿರ್ಕೊಂಡಿರ್ತೀನಿ ಕಲ, ಏನಾದರೂ ಮಾಡಿ ನೀನೇ ಕಳಿಸ್ಬಿಡು. ಮಾತಿನ ಮಲ್ಲ ಸಾವ್ಕಾರರೇ, ನಿಮ್ಗೆ ಅಷ್ಟು ಗೊತ್ತಾಗಲ್ವಾ? ಹಾಂ, ಆಡೋ ಹೊತ್ನಾಗ ಮಾತಲ್ಲಿ ಹೆಂಗ್ ಬೇಕಂಗೆ ಆಡ್ಬಿಟ್ರಿ. ಅವಳು ಅಷ್ಟು ಬಡ್ಕೊಂಡು ನಾನು ಜಯಮ್ಮ ಬುಡಿ ಸಾವ್ಕಾರ್ರೆ, ನಾನು ಜಯಮ್ಮ ಬುಡಿ ಸಾವ್ಕಾರ್ರೆ, ನಾನು ವರ್ಷದಲ್ಲಿ ನಿನ್ನ ತಂಗಿ ಆಗ್ಬೇಕಂತೇಳಿ. ಇವಾಗ ನನ್ನ ನೋಡಿ ಅಂತೀರಾ? ನೀವೇ ಮಾತಾಡಿ, ನಾನೇನು ಮಾತಾಡೋದು, ನಾನು ಯಾಕೆ ತಿರ್ಕೊಂತೀನಿ? ಏ ಕೊಡಂಗಿ ನನ್ನ ಮಗನೇ, ಬರ್ತಿ ಬಾ ನೀನು. ಸಾವ್ಕಾರ್ರೆ ನಂಗೆ 50,000 ರೂಪಾಯಿ ಕೊಡ್ರಿ, ಸಾವ್ಕಾರ ನಂಗೆ 20,000 ಕೊಡ್ರಿ, ನಾ ಕೊಡ್ತೀನಿ ನಿಂಗೆ ಕೊಡ್ರಿ ಅಂತ ಬರ್ತಿ, ಅವಾಗ ತೋರಿಸ್ತೀನಿ ಬಾ.
ಏನೇ ಬಿಡೋದು, ಏನೇ ಬಿಡೋದು ನಿನ್ನ? ಹಾಂ, ನಮ್ಮ ಸೌಮ್ಯಮ್ಮ ಇಂಥ ಬಟ್ಟೆ ಹಾಕೊಂಡಿದ್ದಾಗ ಅಯ್ಯೋ ಅಯ್ಯೋ ರೋಡಲ್ಲಿ ಎಲ್ಲ ಗಂಡಸರು ನೋಡ್ತಾರಕ್ಕಪ್ಪ, ಇಂಥ ಬಟ್ಟೆ ಹಾಕೊಂಡು ತಿರ್ಗಾಡ್ತಾವಳೆ ರೋಡಾಗ, ಹಿಂಗು ತಿರ್ಗಾಡ್ತಾರೆ ಏನಾ ಅಂತ ಬೈತಿದೆ. ಇವಾಗ ನೀನೇ ಇಂಥ ಬಟ್ಟೆ ಹಾಕೊಂಡು ಕೂತೀಯ, ಮಂದಿ ಏನ ಉಗ್ಳಲ್ಲ ಉಗ್ಳಲ್ಲೇನೆ? ಏ ಅಲ್ಕಟ್ಲೌಡಿ, ನಿನ್ನಿಂದಾಗಿ ನನ್ನ ಜೀವನನೇ ಎಕ್ಕುಟ್ಟೋಯ್ತು ಕಣೇ, ಎಕ್ಕುಟ್ಟು ಹೋಗ್ಬಿಡ್ತು. ರೋಡಲ್ಲಿ ಚಿಕ್ಕ ಹುಡುಗರಿಂದ ದೊಡ್ಡವ್ರವರೆಗೂ ಇವರು ಸಾಹುಕಾರ ಅಂತವ್ರು ಹೇಳಿ ಕಳಿಸ್ತವ್ರೆ, ಜಯಮ್ಮನ ಅವಳು ಯಪ್ಪ ಏನ್ಲ ಅಂತ ಬಟ್ಟೆ ಹಾಕೊಂಡವಳೆ, ಬರೀ ಇಷ್ಟೇ ಇಷ್ಟು ಅಗಲಿನ ಬಟ್ಟೆ ಇಟ್ಕೊಂಡವಳೆ ಅಂತೇಳಿ. ನೀನು ನಿನ್ನಂತ ಲೌಡಿ ಮುಂಡೆಯ ಬಿಡೋದು, ಮನೆ ಕರ್ಕೊ ಕಾಣಿಸ್ತೀನಿ ಬಾ, ಕಟ್ಟಿಗೆ ಕಟ್ಟಿಗೆ ತಕಂದ್ರೆ ಬಿಡಿಯೋದು ಇವತ್ತು ನಿಂದ.
ಅಯ್ಯೋ ಬಿಡ ಮಾರಾಯ, ಜುಟ್ಟು ನೋಯ್ತೈತಿ, ತಲೆ ಸುತ್ತಿ ಬಿದೋರ ಥರ ಬಿದೋಗ್ಬಿಡಮ್ಮ. ಅವಾಗ ಬಿಟ್ಬಿಟ್ಟು ಹೋಯ್ತಾನೆ, ಅವಾಗ ಎದ್ದು ನಡ್ಕೊಂಡು ಹೋದ್ರೆ ಆಯ್ತು.
ಅಯ್ಯೋ ಅಲ್ಲಿ ನೋಡಿ ಸಾವ್ಕಾರ್ರೆ, ಜಯಮ್ಮ ತಲೆ ಸುತ್ತ ಬಿದ್ದೆ ಹೋಗ್ಬಿಟ್ಲು.
ಅಯ್ಯೋ ಮಾವ, ಅತ್ತೆ ಹಿಂಗೆ ಬಿದ್ದೋಗ್ಬಿಟ್ರು, ಎತ್ಕೊಳ್ಳಿ ಎತ್ಕೊಳ್ಳಿ, ಇಲ್ಲಾಂದ್ರೆ ಪುಟ್ ನಡೀರಿ, ಪಂಡಿತರು ಕರ್ಕೊಂಬರೋಣಂತೆ. ಅವಾಗ ಏನಾರು ಮಾಡ್ತಾರೆ, ಇಲ್ಲ ಡಾಕ್ಟರ್ ಕರ್ಕೊಂಬರೋಣ, ನಡೀರಿ ನಡೀರಿ ಮಾವ, ನಡೀರಿ ಮಾವ.
ಏ ಸೌಮ್ಯಮ್ಮ ಸುಮ್ಮನೆ ನಿಂತ್ಕ, ಇವಳ್ದು ಬರೀ ನಾಟಕದವಳು, ಇವಳು ಬಿದ್ದಿರುವಾಗಲೇ ಗೊತ್ತೈತೈತಿ, ಬಿದ್ದವಳಲ್ಲ ರೋಡಲ್ಲಿ ಹಿಂಗೆ ಹೇಳ್ಕೊಂಡು ಹೋಯ್ತೀನಿ ಬಾ. ಬಾರೇ ಬಾರ ಬಾರೇ ಅಲ್ಕಟ್ ಮುಂಡೆ ಬಾ, ನೀನು ಎಂಥ ನಾಟಕದವಳು ಅಂತ ನನಗೆ ಗೊತ್ತೈತಿ, ಬಾ ರೋಡಲ್ಲಿ ಹಿಂಗೆ ಹೇಳ್ಕೊಂಡು ಹೋಯ್ತೀನಿ. ಜನದ ಮಧ್ಯೆ ಎಲ್ಲ ನಿನ್ಗೆ ಇನ್ನೂ ನಾಚಿಕೆ ಮನೆ ಮರ್ಯಾದೆ ಹೋಗ್ಬೇಕು, ನನ್ನ ಮನೆ ಮರ್ಯಾದೆ ಎಲ್ಲ ರೋಡಲ್ಲಿ ಹೆಂಗೆ ತೆಗ್ದು ಬಂದಿಯಾ ಬಾ ನಿಂಗೈತಿ.
ಅಯ್ಯೋ ಬಿಡೋ ಮರಯ್ಯ, ರೋಡಲ್ಲಿ ಹಿಂಗೆ ಎಳಿಬೇಡ, ಎದ್ದು ಬರ್ತೀನಿ ಬಿಡು.
ಹೇಳ್ದಾಗ್ಲೇ ಬಂದಿದ್ರೆ ಅಲ್ಕಟ್ ಲೌಡಿ ಈ ಥರ ಎಲ್ಲ ನಾಟಕ ಮಾಡ್ತೀಯ ಬಾ ನಿಂಗೈತಿ.
ಲೇ ಜೈರಾಮ ಬುಡ್ಲಾ, ನನ್ನ ತಂಗಿನ ಎದಕ್ಲ ಹಿಂಗೆ ಎಳ್ಕೊಂಡು ಹೋಯ್ತಿದ್ಯಾ?
ಸಾವುಕಾರ, ಇದು ನಂಗೂ ನನ್ನ ನೆಂಟ್ರಿಗೂ ಸಂಬಂಧಪಟ್ಟಿದ್ದು, ನೀವು ಮಾತಾಡಕ್ಕೆ ಬರ್ಬೇಡ್ರಿ, ಸುಮ್ಮನೆ ನಿಂತಿರಲ್ಲ ನಿಂತ್ಕೊಳ್ರಿ. ನಿಮ್ಮನೆ ವಿಚಾರಕ್ಕೆ ಏನಾರು ಬರ್ತೀನ ನಾನು? ನನ್ನ ನೆಂಟ್ರನ್ನ ರೋಡಲ್ಲಿ ಎಳ್ಕೊಂಡಾರು ಹೋಯ್ತೀನಿ, ಬಡ್ಕೊಂಡಾರು ಹೋಯ್ತೀನಿ, ಸುಮ್ಮನೆ ನಿಂತ್ಕೊಬೇಕು ನೀವು.
ಅಣ್ಣ ಸಾವ್ಕಾರಣ ಬಿಡ್ಸೋಣ, ನಿನ್ನಂಗೆ ವರ್ಷಲ್ ಅಣ್ಣ ಆಗ್ಬೇಕು ಬಿಡ್ಸೋಣ. ಅಯ್ಯೋ ವಯ್ಯ ನನ್ನನ್ನು ಹೊಡ್ಕ ಎಳ್ಕೊಂಡು ಹೋಗಿ ಸಾಯಿಸ್ಬಿಡ್ತಾನೆ ಬಿಡ್ಸೋಣ.
ಯಾವ ಸಾವ್ಕಾರನೇ? ಯಾವ ಅಣ್ಣ ಆಗಬೇಕು? ಏನು ನಿಮ್ಮ ಸ್ವಂತ ಅಣ್ಣ ಏನಾತ? ಹಾಂ, ನಿಮ್ಮ ಅಪ್ಪನ ನಿಮ್ಮ ಅವ್ವನ ಹೋಟೆಲ್ ಹುಟ್ಟಾನ ಇಲ್ಲ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮದಿರ ಹೋಟೆಲ್ ಹುಟ್ಟಾನ? ಸುಮ್ಮನೆ ಬಾ ಮುಚ್ಕೊಂಡು, ರೋಡಲ್ಲಿ ಹಿಂಗೆ ಹೇಳ್ಕೊಂಡು ಹೋಗೋದು ಇವತ್ತು ನಿನ್ನ.
ಬಿಡ್ಬೇಡಿ ಮಾವ, ಅವತ್ತೆಲ್ಲ ನಾನು ಈ ಥರ ಬಟ್ಟೆ ಹಾಕೊಂಡಾಗ ಏನು ರೋಡಲ್ಲಿ ಅಯ್ಯೋ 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 ಇಂಥ ಬಟ್ಟೆನ ನಮ್ಮ ಮನ್ಯಾಗ ಯಾರೂ ಹಾಕೊಂಡಿಲ್ಲ, ಅಯ್ಯೋ ಹಂಗ ಹಿಂಗ ಅಂತಂದವ್ರು ಅವರೇನೆ ಇಂಥ ಅಲ್ಕಟ್ ಕೆಲಸ ಮಾಡ್ಬೋದಾ?
ಏ ಜಯರಾಮ, ಅಣ್ಣ ಅಂತ ಕರೆಯಕತ್ತೈತಿ ಆ ಹುಡುಗಿ. ಅಣ್ಣ ಅಂತಂದ್ಮ್ಯಾಗ ಸ್ವಂತ ಅಣ್ಣ ಆದ್ರೇನು ರಿಲೇಷನ್ ಆದ್ರೇನು, ರೋಡಾಗ ಹೋಗೋರು ಅಣ್ಣ ಅಂತ ಕರೆದ್ರೆ ಅಣ್ಣನೇ ಆಗೋದು. ಸುಮ್ಮನೆ ಬಿಡೋ ಹುಡುಗಿನ.
ಏ ಕೊಡಂಗಿ ನನ್ನ ಮಗನ, ಸುಮ್ಮನೆ ಕುಂದ್ರು. ನಾನು ನಿನ್ನ ವಿಚಾರಕ್ಕೆ ಬಂದಿಲ್ಲ ನೋಡು. ಕುರಿ ಕಡ್ದಂಗೆ ಕತ್ ಕಡ್ದು ಬಿಡ್ತೀನಿ. ಸುಮ್ಮನೆ ನಿಂತ್ಕೊಬೇಕು. ನಾನು ನೆಂಟ್ರು ನಾನು ಹೆಂಗಾರು ಬುದ್ಧಿ ಕಲ್ಸ್ಕೊಂತೀನಿ. ನಾನೇನೋ ನಿನ್ನ ನೆಂಟ್ರು ಬುದ್ಧಿ ಕಲ್ಸಕ್ಕೆ ಬಂದಿನ?
ಏ ಜಯರಾಮಣ್ಣ, ಮಾತು ಮಾತಾಗ ಮಾತಾಡೋ. ನನ್ನ ಹೆಂಡ್ರು ಸುದ್ದಿಗೆ ಬಂದಿ ಅಂದ್ರೆ ನೋಡು, ಬೇಸಿರಕ್ಕಿಲ್ಲ ನಾನು.
ಇಲ್ಲ ಪುಟಿ ಮಗನ, ಏನು ಮಾತಾಡ್ತೀನಿ ನೀನು? ಹೋಗ್ತಿದ್ದ ನನ್ನ ನೆಂಟ್ರು ನಾನು ಏನಾರು ಮಾಡ್ಕೊಂತೀನಿ, ತಿಕ್ಕ ಮುಚ್ಕೊಂಡು ಕುತ್ಕೋಬೇಕು. ನೀ ಯಾಕೆ ನನ್ನ ಮಧ್ಯೆ ಕೊಡ್ತಿ? ಮಾತಾಡ್ತೀಯ ಬಂದೇ ಇರುವ ಸೌಮ್ಯಮ್ಮ. ಇಲ್ಲ ಹುಡಿ, ನಾ ಕಾಲ ಹತ್ರ ಹಿಡ್ಕ, ಕಾಲು ಎತ್ತು ಹೋಗ್ಬಾರ್ದು ಇವಳು, ಒದ್ರು ಬಿಡ್ಬೇಡ, ಗಟ್ಟಿಯಾಗಿ ಹಿಡ್ಕ. ಆ ಕೋದಂಡಿದ ಏನು ಕೇಳ್ತೀನಿ ಹೊಸಿ ಕೊಡಂಗ್ ಮುಂಡೆದ ಏನು ಅರ್ಕಂತ ಅಷ್ಟೊತ್ತಿಂದ ಹೋಗಿ ಬರ್ತೀನಿ ಇರು, ಹಿಡ್ಕವ.
ಹ್ಞೂ ಸರಿ ಮಾವ, ಹಿಡ್ಕಂತೀನಿ ಓರಿ. ಏನ ನಿಮ್ಮೆದುರಿಗೆ ಇಲ್ದರದ ಮಾತಾಡೋದು, ನಡೀರಿ ಕರ್ಕೊಂಡು.
ಗಟ್ಟಿಯಾಗಿ ಹಿಡ್ಕವಿ ಸೌಮ್ಯಮ್ಮ, ಈ ಇವಳನ್ನ, ಈ ಲೌಡಿ ಮುಂಡೆಯ ಎದ್ದು ಓಡಬಾರ್ದು, ಹಂಗೆ ಹಿಡ್ಕ ಗಟ್ಟಿಯಾಗಿ.
ಏ ಮಾವ, ನಾನು ಕರಾಟೆ ಎಲ್ಲ ಕಲ್ತೀನಿ, ನನ್ನ ಕೈಯಾಗಿ ಒಮ್ಮೆ ಬಿಡ್ಸ್ಕೊಂಡು ಹೋಗೋಕ್ಕಾಗಲ್ಲ, ಹೋಗಿ ಬರೋಗು. ಅವ ಏನ್ ನಿನ್ಗೆ ಆವಾಜ್ ಆಗ್ತಾನೆ, ಹೋಗಿ ಕೇಳ್ಕೊಂಬರೋಗು ಮಾವ.
ಓಹೋ, ಏನು ಇವ್ನು ಬಂದ ತಕ್ಷಣ ಏನು ಕುರಿ ಕಡ್ದಂಗೆ ಮನುಷ್ಯ ಕಡ ಸುಲಭ ಅಲ್ಲ ಕಣ. ಬಂದ್ ನೋಡು, ಮುಟ್ ನೋಡು, ಗೊತ್ತಾಯ್ತದ.
ಎಲ್ಲ ಬುಡ್ಡಿ ಮಗನ, ನಾನು ರೋಡಲ್ಲಿ ಹೋಗ್ತಿದ್ದನ್ನ ಮಾತಾಡಿಸಿ ನನ್ನ ಹೆಂಡ್ರು ನಾನು ಹೆಂಗಾರ ಹೇಳ್ಕೊಂಡು ಹೋಗ್ತೀನಿ. ಹಾಂ, ರೋಡಲ್ಲಿ ಹೋಗೋರ್ನೆಲ್ಲ ಅಣ್ಣ ಅಂತ ಕರೆದ್ರೆ ಅಣ್ಣ ಅಂದ್ರೆ ನಾಳೆ ಬೆಡ್ಶೀಟ್ ಮಾಡಕ್ಕೆ ಬರ್ತಾನೆ ನಿನ್ನ ಹೆಂಡ್ರು, ಒಳ ಕರ್ಕೊಬಂದು ಅಡುಗೆ ಇಟ್ಟು ಮಾಡ್ತೀನಿ ಸ್ಥಳ ಕರ್ಕೊಂಡು ಒಳಗೆ ಕುಂತ್ರಿಸ್ಕೊಂತೀಯ? ಬಂದೇ ಇರುವಸಿ. ಏ ಏನ್ಲಾ ಅಷ್ಟೊತ್ತಿಂದ ಹಾರಕಂತಿದ್ದಿ? ಏನ ಹಾರಕಳದು ನೀನು? ಹಾಂ, ಏನು ಬೊಗಳಲ್ಲ?
ಅಯ್ಯೋ ಬಿಡ್ರಪ್ಪ, ನನ್ನಿಂದ ನೀವೆಲ್ಲ ಜಗಳ ಕಂಟ್ಕತ್ತೀರ, ಬಿಡ್ರೋ. ಏ ಮಾಯಪ್ಪ, ನೀನ್ ಇತ್ತಾಗ ಬಾ, ಎದಕ್ ಜಗಳ ಕಂಟ್ಕಂಡಿ?
ಏ ಏನೇ ಜಯರಾಮಣ್ಣ ಹಿಂಗೆ ಮಾತಾಡ್ತಿ? ಬೆಡ್ಶೀಟ್ ಮಾರೋರ್ನೆಲ್ಲ ಅಣ್ಣ ಅಂತ ಕರ್ಕೊಂಬಂದು ಒಳಗೆ ಕುಂದಿಸ್ಕೊಳಕ್ಕಾಗುತ್ತಾ? ನೀ ಏನು ಹಿಂಗೆ ಮಾತಾಡ್ತಿ?
ಮತ್ತ ಊರಾಗ ಗೌಡ ಅನ್ಸ್ಕೊಂಡ ತಕ್ಷಣ ಮನೆ ಒಳಗೆ ಕರ್ಕೊಂಬಂದು ಅಣ್ಣ ಅಂತ ಕುಂದಿಸ್ಕೊಳಕ್ಕಾಗುತ್ತಾ? ನೀನೇನು ಮಾತಾಡೋದು? ಎಲ್ಲ ಮಾತಾಡೋದು? ಏ ಅಲ್ಕಟ್ ನನ್ನ ಮಗನ, ಏನು ಮಾತಾಡೋದು? ಮತ್ತಕಂಬಂದು ಕತ್ ಕೂತ್ಬಿಡ್ತೀನಿ, ಮುಚ್ಕೊಂಡು ಕುಂದ್ರು.
ಏನಯ್ಯ ಏನು ಎದುರಿಸ್ತಿದ್ದಿ? ನಮ್ಮ ಸಾವುಕಾರರೇ ನೋಡಲಿ, ನಮ್ಮ ಸಾವುಕಾರ ಇರೋ ತನಕ ನೀನು ಏನು ಮಾಡೋಕ್ಕಾಗಲ್ಲ.
ಎಲ್ಲ ಬುಡ್ಡಿ ಮಗನ, ನಿನ್ನೆ ಎದ್ರಾಕಂತೀನಿ ಅಂದ್ರೆ ನಿನ್ನ ಸಾವುಕಾರನ ಎದ್ರಾಕಲ್ವಾ? ಇರು, ಮಚ್ಚಿತ್ಕೊಂಬರ್ತೀನಿ ಹೋಗಿ.
ಇವನೇನಪ್ಪ, ಇವನ್ ಸಿಗಾಕೊಳ್ಳೋದಲ್ದೆ ನನ್ನ ಸಿಗಾಕ್ತಾನೆ. ಫಸ್ಟ್ ಇಲ್ಲಿಂದ ಎಸ್ಕೇಪ್. ಅಯ್ಯೋ ಸಾವುಕಾರ್ರೆ, ನಿಂಗೆ ಹೊಡಿತಾವ್ರೆ. ಅಯ್ಯೋ ನಿಂತ್ಕೊಳ್ಳಿ ಸಾವುಕಾರ್ರೆ.
ಅಂದ್ಲಾ ಯಾವನ್ಲಾ ನಿಮ್ಮ ಸಾವುಕಾರ? ಹಾಂ, ನೋಡ್ದ ಕತ್ತರಿಸಾಕ್ತೀನಿ ಅಂತ ತಕ್ಷಣ ಹೆಂಗ್ ಹೊಡೈತಾನೆ ಅವನ್ ನಂಬ್ಕೊಂಡು ನೀನು ನನ್ನನ್ನು ಎದ್ರಕಂತೀಯ? ಏ ಬಾರ್ಲೇ, ಏ ಎಲ್ಕಟ್ ಸುಳೆ ಮಗನ, ಬಾ ಮಾತಾಡಿ ಈಗ. ನೀ ಚರ್ಮ ಸುಲ್ದಂಗ ನಿನ್ನ ಮೈ ಸುಲಿತೀನಿ ಬಾ ಇವತ್ತು.
ಯಪ್ಪ, ಬೀಸದೊಣೆಯಿಂದ ತಪ್ಪಿಸ್ಕೊಂಡ್ರನ್ನು ಊರವ್ರು ಸಾಯಿಸಂತ. ಇವಯ್ಯ ಜಯರಾಮಣ್ಣ ಮೊದಲೇ ಸರಿಲ್ಲ, ಈ ಯಾರನ್ನ ಕುಯ್ದುಬಿಟ್ಟು ಓಡ್ಬಿಟ್ಟಿದ್ನ ಇವನು. ಇವನ್ ಎದ್ರ ಕಳೆದು ಅಂತ. ಯಪ್ಪ, ನಾನು ಇಲ್ಲಿಂದ ಇವು ಓಡ್ಬಿಡ್ತೀನಿ. ಕೊಡಂಗ್ ಮುಂಡೆದು ಇವನ್ ಇದು ಮಾಡೋದಲ್ದೆ ನನ್ನನ್ನು ಇದು ಮಾಡ್ತಾನ. ಯಪ್ಪ, ಫಸ್ಟ್ ಇಲ್ಲಿಂದ ಓಡೋಗೋದೇ ಒಳ್ಳೇದು. ಸಾವ್ಕಾರ್ರೆ ಸಾವ್ಕಾರ್ರೆ ನಿಂತ್ಕೊಳ್ಳಿ ಸಾವ್ಕಾರ್ರೆ, ಇದೇನು ಸಾವ್ಕಾರ್ರೆ ಎದ್ರುಕೊಂಡು ಓಡಿತೀರಾ ಅಂತಾರೆ, ನಿಂತ್ಕೊಳ್ಳಿ ಸಾವ್ಕಾರ್ರೆ, ನೀವು ದೊಡ್ಡ ಗಂಡಸರು, ಈ ಊರಾಗ ದೊಡ್ಡ ಯಜಮಾನ್ರು, ನಿಂತ್ಕೊಳ್ಳಿ ಸಾವ್ಕಾರ್ರೆ.
ಏಯ್ ಕೋಡಂಗ್ ನನ್ನ ಮಗನ, ಇಷ್ಟೊತ್ತು ತರ್ರಾಕಂತಿದ್ದಲ್ಲ, ಯಾರಕಳ್ಳೆ ಯಾರಕ್ಕ ಅಂತ ಹೇಳಿದ್ದು?
ಅಯ್ಯೋ ಜೈರಮಣೋ, ನೀನು ಇನ್ನೊಂದ್ಸರಿ ಕೆಣ್ಕಲ್ಲ ಬಿಡೋಣೋ, ಕಪಾಲ್ಗಂಗ್ ಹೊಡಿಬೇಡೋ.
ಏನ್ಲ ಬಿಡೋದು ನಿನ್ನ, ಏನು ಬಿಡೋದು? ಏ ಯಾರು ನೀನು ಎದ್ರಕ್ಕಂತೀಯ ಅಂತಂದೆ, ಬಾರ್ಲೇ ಬಾ ಅಂತ ಹೇಳಿದ್ದು.
ಇನ್ನ ನಾಲ್ಕು ತಟ್ಕಿ ಮಾವ, ಇನ್ನ ನಾಲ್ಕು ತತ್ಕಿ. ರೋಡಾಗ ಏನು ನಿಮ್ಗೆ ಅನ್ನೋದ ಭಯ್ಯ, ತತ್ಕಿ ಇನ್ನ ನಾಲ್ಕು.
ಅಯ್ಯೋ ಸೌಮ್ಯಮ್ಮೋ, ಸುಮ್ಮನಿದ್ದು ಬಿಡಮ್ಮೋ, ನಿನ್ಗೆ ನಿಮ್ಮ ಮಾವಂಗೆ ಏನು ಹಾಕೋಬಿಡೋ. ಇವಾಗಲೇ ನಾಯಿ ತರ್ದಂಗೆ ತರಿತಾವನೆ, ಇನ್ನೂ ತರ್ದಾಕ್ಬಿಡ್ತಾನೆ, ಸುಮ್ಮನಿರಮ್ಮೋ.
ಇಲ್ಲ ಮಾವ, ನಿನ್ನನ್ನೇ ಎದುರಾಕಂತ ನಾವಯ್ಯ. ಹಾ, ಕುರಿ ಕುಯ್ದಂಗ ವಯ್ಯನ್ ಕತ್ನ ಕುಯ್ದು ಬಿಡ್ರಿ ಅತ್ತಗ, ಇನ್ನೊಂದ್ಸರಿ ಮಾತಾಡಬಾರ್ದು ಹಂಗ.
ಹೋಗಮ್ಮ ಮನೆ ಹತ್ರಕ್ಕೆ ಸೌಮ್ಯ, ಅವಳು ಬಿಟ್ಟು ಅವಳು ಹೆಂಗೆ ಹೊಡೈತಾಳೆ ನಾನು ನೋಡ್ತೀನಿ. ಹೋಗಿ ಚಾಕ್ ಎತ್ಕೊಂಬರ ಹೋಗಿ, ನಾನು ಮರಿ ಕುಯ್ತೀನಲ್ಲ ಆ ಚಾಕುನ ದೊಡ್ಡ ಚಾಕ್ ಎತ್ಕೊಂಬ. ಏನ್ಲ ಅಲ್ಲಿ ಕಟ್ಸೋಳೆ ಮಗನ, ಮಾತಾಡ್ತಿ? ಮಾತಾಡ್ಲೇ ಮಾತಾಡ್ಲೇ ಈಗ.
ಅಯ್ಯೋ ಜೈರಮಣ್ಣೋ, ನಿನ್ನ ಸಿಂತಕ್ಕೆ ಇನ್ನೊಂದ್ಸರಿ ಬರೋದಿಲ್ಲಣೋ, ನನಗೆ ಕ್ಷಮಿಸ್ಬಿಡೋಣೋ. ಇನ್ನೊಂದ್ಸರಿ ನೀನು ಏನೇ ಏನೇ ಮಾತಾಡಿದ್ರು ನಿನ್ನ ಸಿಂತಕ್ಕೆ ಬರಲ್ಲಣೋ. ನಮ್ಮ ಸಾವುಕಾರಂಗೆ ಅಷ್ಟು ಗತ್ತಿಟ್ಟಿ ಅಂದ್ರೆ ನೀನು, ಅಯ್ಯೋ ಇನ್ನು ಹೆಂಗ ನೀನು? ಏ ಜೈರಮಣ್ಣೋ, ಇನ್ನೊಂದ್ಸರಿ ನಿನ್ನ ವಿಚಾರಕ್ಕೆ ಬರಲ್ಲ. ನಿನ್ನ ಹೆಂಡ್ರು ನಾವು ದಾರು ಕರ್ಕೊಂಡು ಹೋಗು, ಬೀದಿಲಿ ಎಲ್ದಾರು ಕರ್ಕೊಂಡು ಹೋಗು, ಇಲ್ಲ ಏನಾರು ಮಾಡ್ಕ, ಇಲ್ಲ ಕತ್ತೆ ಕುಯ್ದ್ಬಿಡು, ನಾವು ಕೇಳಕ್ಕಿಲ್ಲ.
ಇಲ್ಲ ಬೊಡ್ಡಿ ಮಗನ, ಇಷ್ಟೊತ್ತು ಆರಕ್ಕಂತಿದ್ದೋನು ಕಾಲಿಗೆ ಬೀಳ್ತೀಯ ಕಾಲ್ಗ? ಹೋಗಮ್ಮ ಸೌಮ್ಯ, ಮತ್ತೆ ತಕೊಂಬರೋಗು.
ಅಯ್ಯೋ ಅಯ್ಯೋ ಜೈರಮಣ, ಇನ್ನೊಂದ್ಸರಿ ನಿನ್ನ ವಿಚಾರಕ್ಕೆ ನಾ ಬರೋಕಿಲ್ಲ ಕಣೋ, ನಂಗೆ ಕ್ಷಮಿಸ್ಬಿಡೋಣ, ಇದೊಂದು ಸರಿ ಕ್ಷಮಿಸ್ಬಿಡೋಣ. ನಾನು ಇಲ್ಲಿಂದ ಕಾಣ್ದಂಗೆ ಓಡ್ಬಿಡ್ತೀನಿ ಕಣೋ, ಬಿಟ್ಬಿಡೋಣ ನನ್ನ.
ಅಯ್ಯೋ ಮಾಯಪ್ಪ, ನೀವ್ಯಾಕೆ ನನ್ನ ವಿಚಾರಕ್ಕೆ ಜಗಳ ಆಡ್ತೀರಿ? ಬರ್ರಿ ಬೇಕಾರೆ ಮನೆಗೆ ಹೋಮ. ಬಿಡೆ ಸೌಮ್ಯಮ್ಮ, ಏನು ಕಾಲಿಂಗ್ ಹಿಡ್ಕೊಂಬಿಟ್ಟಿ ಬುಡೆ. ಏನ ಬಿಡೋದು ನಿನ್ನ, ಏನು ಬಿಡೋದು ಅಂದಿ? ನೀನೇನು ಹೊಸಿ ಹೊಟ್ಟೆ ಉರ್ಸ್ಕೊಂಡಿದ್ಯತೆ ನನ್ನ? ಹಾಂ, ತೋಳಿಲ್ದರದು ಅದೆಂತೆಂಥದ ಬಟ್ಟೆ ಹಾಕಂತಾಳ, ಒಕ್ಲ ಕಣೋಂಗ್ ಬಟ್ಟೆ ಹಾಕಂತಾಳ. ನೀ ಸೀರೆ ಉಟ್ಟಾಗ ಒಕ್ಲ ಕಣಲ್ವಾ? ನೀನೇ ನಂಗಾರ ಒಕ್ಲ ಮುಚ್ಕೊಂಡ್ಬಿಡ್ತೀಯೇನ? ಹಾಂ, ಎಂತೆಂತ ಮಾತಂದಿ ನನ್ಗ, ಎಂತೆಂತದಂದಿ ನೀನು? ಅನ್ಸ್ಕೊಂಡ್ರವಳು ನನಗೆ ಗೊತ್ತೈತಿ ಎಂತೆಂತ ಮಾತಂದಿ ಅಂತೇಳಿ. ನಾನು ಅಷ್ಟ್ರ ಬಗ್ಗೆ ನಿನ್ನ ಬಿಟ್ಬಿಡೋದು. ಏ ಸೌಮ್ಯಮ್ಮ ಬಿಡೆ, ನೀನಕ್ಕಿಂತದಾಡ್ತಿ ಬಿಡೆ ಮಾರೈತಿ. ಇರು ಮಾವಂಗೆ ಹೇಳ್ತೀನಿ ಬಿಡು ಅಂತ ಹೇಳ್ತಾಳೆ ಅಂತೇಳಿ. ಮಾವ ಇಲ್ಲಿ ನೋಡಿ ಮಾವ, ಅತ್ತೆ ನನ್ನ ಕಾಲ್ ಬಿಡು, ನಾನು ಎದಳ್ತೀನಿ, ನನ್ನ ಕಾಲ್ ಬಿಡು, ನಾನು ಎದಳ್ತೀನಿ ಅಂತೈತಿ.
ಏನೇ ಏನೇ ಬಿಡೋದು ನಿನ್ನ, ಏನೇ ಬಿಡೋದು? ರೋಡಲ್ಲಿ ಹೊಸಿ ಅವಮಾನ ಮಾಡಿ ಇಂಥ ಬಟ್ಟೆ ಹಾಕೊಂಬಂದು ಇನ್ನೊಂದ್ಸರಿ ಇಂಥ ಬಟ್ಟೆಗಳು ಮುಟ್ಬಾರ್ದು ನೀನು. ಹಂಗೆ ಮಾಡ್ತೀನಿ ಬಾ ನಿನ್ಗೆ. ಹಾಕೊಳ್ಳೋದೆಲ್ಲ ಮನೆಯಾಗಿದ್ದಾಗಲೂ ಹಾಕೊಂಬಾರ್ದು, ರೂಮ್ ಆಗಿದ್ದಾಗೂ ಅಂತ ಪರಿಸ್ಥಿತಿ ತರ್ತೀನಿ ಬಾ ನಿಂಗೆ.
ಯಪ್ಪ, ಈ ಅಣ್ಣ ಹತ್ತಾಗ ಹೋಗೋಣ, ಈ ಎಸ್ಕೇಪ್ ಆಗ್ಬಿಡೋಣ ಎದ್ದು. ಯಪ್ಪ, ಈ ಅಣ್ಣ ನಮ್ಮ ಸಾವುಕಾರರಿಗೆ ಇಷ್ಟೊಂದು ಗತ್ತಿಟ್ಟವನಂದ್ರೆ ನಮ್ಗೆ ನಂಗೆ ಮಾಡಬಾರ್ದು, ತೆಗೆದು ಕೂದೇ ಬಿಡ್ತಾನೆ ಚಾಕ್ ತಂದು. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗಿ ಜೀವ ಉಳಿಸ್ಕೊಂಡ್ರೆ ಸಾಕು.
ಅವಯ್ ಮಾವಯ್ಯ ಬಯ್ಯ ಹೊಡಿತಾನೆ ನೋಡ್ರಿ, ಹೊಡಿತಾನೆ.
ಅಯ್ಯೋ, ಇವು ಅಮ್ಮ ಏನವ ಹಿಂಗೆ ಹಾಕ್ಬಿಡ್ತಾಳೆ, ಎಸ್ಕೇಪ್.
ಇಲ್ಲ ಬುಡ್ಡಿ ಮಗ, ಹಿಂಗೆ ಹೊಡೈತಾವನ? ಇನ್ನೊಂದ್ಸರಿ ನಾನು ವಿಚಾರಕ್ಕೆ ಬಂದ್ರೆ ಹಿಂಗೆ ಆಗೋದು ಬಾಯ್ ಅವಂಗ. ಅಷ್ಟು ಇಲ್ಲ ಹುಡುಗೈತೆ ಬಮ್ಮ ಸೌಮ್ಯಮ್ಮ, ನೀನೊಂಚೂರು ಇಟ್ಕೊಂಡು ನಾನೊಂಚೂರು ಎಳ್ಕೊಂಡು ಹೋಯ್ತೀನಿ. ರೋಡಾಗ ದರ ದರ ಅಂತ ಎಳ್ಕೊಂಡು ಹೋದಾಗಲೇ ಬುದ್ಧಿ ಬರೋದಿಲ್ಲ ಹುಡುಗ. ಇನ್ನೊಂದ್ಸರಿ ಇಂಥ ಬಟ್ಟೆಗಳು ಹಾಕ್ಬಾರ್ದು.
ಅಯ್ಯೋ ಬಿಡಪ್ಪೋ, ನೀನು ಹಿಂಗೆ ಎಳಿಬೇಡ ಬಿಡಪ್ಪೋ.
ಮನೆಗೆ ಹೋದ ತಕ್ಷಣ ಚಾಕು ತಂದ್ಬಿಡು ವೀಣಮ್ಮ, ಸೌಮ್ಯಮ್ಮ ತಂದು ಕತ್ಕೋದ್ಬಿಡ್ತೀನಿ ಇವಳ್ದು.
ಅಯ್ಯೋ, ನಾನು ಇನ್ನೂ ಬದುಕ್ಬೇಕಿಂತ ಕೆಲಸ ಮಾಡ್ಬೇಡಪ್ಪೋ, ನಾನು ನೀನು ಹೇಳ್ದಂಗೆ ಕೇಳ್ಕೊಂಬಿದ್ದಿರ್ತೀನಿ. ನಾನು ಇನ್ನೊಂದ್ಸರಿ ಇಂಥ ಕೆಲಸ ಎಲ್ಲ ಮಾಡಲ್ಲ, ಕ್ಷಮಿಸ್ಬಿಡಪ್ಪೋ ಬಿಡಪ್ಪ. ನಾನು ನಡ್ಕೊಂಬರ್ತೀನಿ, ಹಿಂಗೆ ಎಳ್ಕೊಂಡು ಹೋಗ್ಬಿಡ, ಬೀದಿಲೆಲ್ಲ ನೋಡ್ತಾರೆ.
ಆಹಾ, ಇಂಥ ಬಟ್ಟೆ ಹಾಕೊಂಬಂದು ಅವಮಾನ ಮಾಡಿದಾಗ ಬೀದಿಲಿ ಯಾರು ನೋಡಿಲ್ಲ, ಇವಾಗ ನೋಡ್ತಾರ? ಬಾರೆ ಮುಚ್ಕೊಂಡು.
ಹ್ಞೂ ಮಾವ, ಬೀದಿಲಿ ಪ್ರತಿಯೊಬ್ರು ಅಂದವ್ರೆ, ಅಯ್ಯೋ ಈ ಜಯರಾಮಣ್ಣಂಗೆ ಜಯರಾಮಪ್ಪಂಗೇನು ಬುದ್ಧಿ ಇಲ್ವಾ ಅಂತೇಳಿ. ಇವರು ಗುಂಡಕೈನ ಗಂಡಿಲ್ಲ ಕಕ್ಕ, ನಮ್ಮ ತಾತ ಆತನು ಅಂದಾನ, ಅಯ್ಯೋ ರೋಡಲ್ಲಿ ಹಿಂಗಮ್ಮ ಬಿಡೋದು ನಿಮ್ಮ ಅತ್ತೆಯ ಬೀದಿಲಿ ಹೊಳೆ ಯಾವುದೋ ಕುಪ್ಸನೂ ಇಲ್ಲ ಎಂಥದ್ದು ಇಲ್ಲ, ಒಂದು ಬಟ್ಟೆ ಸುಳ್ಕೊಂಡು ಆ ಜಾಗಕ್ಕ ಅಯ್ಯೋ ನನ್ಗೆ ಜಯಮ್ಮ ನಾನು ಕಾಣ್ತೀನ, ಅಯ್ಯೋ ನಾನು ಜಯಮ್ಮನ ಕಾಣ್ತೀನ ಅಂತೇಳಿ ರೋಡಲ್ಲೆಲ್ಲ ನಲ್ಕೊಂಡು ಹೋದ್ಲಲ್ಲೇ ಸೌಮ್ಯಮ್ಮ, ನೀನು ಎಂಥ ಮನೆಗೆ ಮದುವೆ ಆದೆ ಅಂತೇಳಿ ನನಗೆ ಬೈಯಕತ್ತಾರ ಮಾವ.
ಹ್ಞೂ ಸೌಮ್ಯಮ್ಮ, ನಾನು ರೋಡಲ್ಲಿ ಬರೋತ್ನಾಗ ಸಾಹುಕಾರ ಎಲ್ಲ ರೇಗ್ಸವ್ರ ನನ್ನ. ಇವಳು ಲೌಡಿ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಈ ಎಳ್ಕೊಂಡು ಹೋಗೋಣ ಬಾ, ಮನೆಗೆ ಕರ್ಕೊಂಡು ಹೋಗಿತ್ತಾನೆ ಕ್ರಚರ ಬಿಡ್ಸೋದು. ಇವಳು ನನಗೆ ಎಷ್ಟು ಅವಮಾನ ಮಾಡೋಳು ಇವಳು.
ಮೇಕೆದಳ್ಬಾರ್ದು, ಹಂಗೆ ಬಟ್ ಕುರ್ನಿಸ್ತೀನಿ ಬಾ.
ಹ್ಞೂ ಮಾವ, ಎಳ್ಕೊಂಡು ನಡೀರಿ. ರೋಡಲ್ಲಿ ಇನ್ನೂ ಅವಮಾನ ಆಗಬೇಕು, ರೋಡಲ್ಲಿ ಎಲ್ಲರೂ ನೋಡ್ಬೇಕು ಆ ಥರ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.